ನಿರೀಕ್ಷೆಯ ವಾಕ್ಯ ಈ ಕಾರ್ಯಕ್ರಮವನ್ನು ನೋಡಲು ನಿಮ್ಮೆಲ್ಲರನ್ನ ಹೃತ್ಪೂರ್ವಕವಾಗಿ ನಾನು ಸ್ವಾಗತಿಸ್ತೇನೆ. ಪ್ರಿಯರೇ, ಇಂದಿನ ಧ್ಯಾನಕ್ಕಾಗಿ ಆರಿಸಿಕೊಂಡಂಥ ವೇದ ಭಾಗವು ಯೆಶಾಯನು ಬರೆದ ಗ್ರಂಥ ನಲವತ್ತಾರನೇ ಅಧ್ಯಾಯ ಹತ್ತನೇ ವಚನ. ಆರಂಭದಲ್ಲಿಯೇ ಅಂತ್ಯವನ್ನು ತಿಳಿಸಿದ್ದೇನೆ, ನನ್ನ ಸಂಕಲ್ಪವು ನಿಲ್ಲುವುದು, ನನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವೆನು ಎಂದು ಹೇಳಿ ಇನ್ನು ನಡೆಯದಿರುವ ಕಾರ್ಯಗಳನ್ನು ಪುರಾತನ ಕಾಲದಲ್ಲಿಯೇ ಅರುಹಿದ್ದೇನೆ. ಪ್ರಿಯರೇ, ಈ ವಾಕ್ಯವು ಯೆಶಾಯ ಪ್ರವಾದಿಗೆ ದೇವರು ತಿಳಿಸಿರುವಂಥ ಒಂದು ಮಾತಾಗಿದೆ. ಇದನ್ನು ನಾವು ಧ್ಯಾನಿಸಬೇಕಾದ್ರೆ ಆರಂಭದಲ್ಲಿಯೇ ಅಂತ್ಯವನ್ನು ತಿಳಿಸಿದ್ದೇನೆ. ಇದರ ಅರ್ಥ ಏನು? ಆರಂಭದಲ್ಲಿ ಏನಾಯಿತು? ಆದಾಮನು ತಪ್ಪು ಮಾಡಿದ, ಆದಾಮನಿಗೆ ದಂಡನೆ ಬಂತು, ಮರಣದಂಡನೆ ಬಂತು. ನಾವೆಲ್ಲರೂ ಅದೇ ಮರಣವನ್ನು ಅನುಭವಿಸ್ತಾ ಇದ್ದೇವೆ. ಆದರೆ ಅದೇ ದಿನದಲ್ಲಿಯೇ, ಆರಂಭದಲ್ಲಿಯೇ ಆತನು ಇನ್ನೊಂದು ಆಶೀರ್ವಾದವನ್ನು ಕೊಟ್ಟಿದ್ದಾನೆ. ಅದು ಆದಿಕಾಂಡ ಮೂರನೇ ಅಧ್ಯಾಯ ಹದಿನೈದನೇ ವಚನದಲ್ಲಿ, ಈ ಸ್ತ್ರೀಯ ಸಂತಾನಕ್ಕೂ ಮತ್ತು ನಿನ್ನ ಸಂತಾನಕ್ಕೂ ವೈರತ್ವ ಇರುತ್ತೆ. ಈ ಸ್ತ್ರೀಯ ಸಂತಾನ ನಿನ್ನ ತಲೆಯನ್ನು, ಸೈತಾನನ ತಲೆಯನ್ನು, ಸರ್ಪದ ತಲೆಯನ್ನು ಜಜ್ಜುವನು ಎಂಬುದಾಗಿ ಆರಂಭದಲ್ಲಿಯೇ ದೇವರು ಅಂತ್ಯದ ಅಂತ್ಯ ಅಂತ್ಯವನ್ನು ತಿಳಿಸಿದ್ದಾನೆ. ಪ್ರಿಯರು, ಎಂಥ ದೊಡ್ಡ ದೇವರು, ನಮ್ಮನ್ನು ಎಷ್ಟಾಗಿ ಪ್ರೀತಿಸುವ ದೇವರು. ಆತ ನಮ್ಮ ವಿಷಯದಲ್ಲಿ ಬಿಟ್ಕೊಡುವಂಥ ದೇವರಲ್ಲ, ಅಷ್ಟು ಬೇಗ ನಮ್ಮನ್ನು ಮರೆಯದಂಥ ಮರೆತು ಬಿಡುವಂಥ ದೇವರಲ್ಲ. ಆತನು ಆರಂಭದಲ್ಲಿಯೇ ಅಂತ್ಯವನ್ನು ತಿಳಿಸಿದ್ದಾನೆ. ಆದ ಕಾರಣ ಯೇಸುಕ್ರಿಸ್ತನ ಈ ಲೋಕಕ್ಕೆ ಬಂದು ಆ ಶಿಲುಬೆ ಮೇಲೆ ಆ ಸೈತಾನನ ಸರ್ಪದ ಒಂದು ತಲೆಯನ್ನು ಜಜ್ಜಿ ಮರಣದ ಕೊಂಡಿಯನ್ನು ಮುರಿದು ಬಿಟ್ಟು ನನಗೂ ಮತ್ತು ನಿಮಗೂ ನಿತ್ಯ ಜೀವದ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ದಾನೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಿಯರೇ, ಮುಂದಿನ ವಚನದಲ್ಲಿ ನಾವು ನೋಡುವಾಗ ಇಲ್ಲಿ ನನ್ನ ಸಂಕಲ್ಪವು ನಿಲ್ಲುವುದು, ಖಂಡಿತವಾಗಿ ನಿಂತಿದೆ. ಏಸಪ್ಪ, ನಿಜವಾಗಿ ದೇವರ ಸಂಕಲ್ಪವನ್ನು ನೀನು ನಿಲ್ಲಿಸಿದೀಯಾ. ನನ್ನ ಇಷ್ಟಾರ್ಥವನ್ನೆಲ್ಲ ನೆರವೇರಿಸುವನು. ದೇವರ ಇಷ್ಟಾರ್ಥ ಏನು? ನಾವು ಆತನೊಟ್ಟಿಗೆ ಜೀವಿಸಬೇಕು, ನಾವು ನಿರಂತರವಾಗಿ ಜೀವಿಸಬೇಕು. ಮರಣವನ್ನು ಗೆದ್ದು ಬಂದ ಯೇಸುಕ್ರಿಸ್ತನ ಜೊತೆಯಲ್ಲಿ ನಾವು ಜೀವಿಸಬೇಕು. ಇದೇ ದೇವರ ಒಂದು ಇಷ್ಟಾರ್ಥವೆಂಬುದಾಗಿ ನಾವು ನೋಡ್ಬೋದು ಎಂದು ಹೇಳಿ, ಇನ್ನು ನಡೆಯದಿರುವ ಕಾರ್ಯಗಳನ್ನು ಪುರಾತನ ಕಾಲದಲ್ಲಿಯೇ ಅರಿವಿದ್ದೇನೆ. ಮತ್ತು ಈ ವಿಷಯದಲ್ಲಿ, ಈ ಹಳೆ ಒಡಂಬಡಿಕೆಯಲ್ಲಿ ನಮ್ಮ ವಿಷಯದಲ್ಲಿ ದೇವರು ಇದನ್ನೆಲ್ಲ ಆತನು ಯೋಜಿಸಿದ್ದಾನೆ. ಎಂಥ ಭಾಗ್ಯವಂತರು ನಾವು. ಇದನ್ನು ಅರಿಯದೆ ಅನೇಕ ಜನರು ಇದ್ದಾರೆ. ಜೀವನದಲ್ಲಿ ಊಟ ಮಾಡೋದು, ಕೆಲಸ ಮಾಡೋದು, ನಿದ್ದೆ ಮಾಡೋದು, ಎದ್ದೇಳೋದು, ಮತ್ತೆ ಹೋಗೋದು, ಅದು ಜೀವನವಲ್ಲ. ಆದರೆ ದೇವರು ನಮಗೆ ಒಂದು ದೊಡ್ಡ ನಿರೀಕ್ಷೆಯನ್ನು ಕೊಟ್ಟಿದ್ದಾನೆ. ಆ ನಿರೀಕ್ಷೆಯಲ್ಲಿ ನಾವು ಕೂಡ ಪಾಲು ಹೊಂದೋಣ. ಪ್ರಾರ್ಥನೆ ಮಾಡೋಣ ಬನ್ನಿ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡೋ ನಮ್ಮ ಪರಲೋಕದ ತಂದೆ, ಅತೀ ಪ್ರಿಯನ್ ರಾಜ, ನೀನು ಪ್ರೀತಿ ಸ್ವರೂಪನು ಸ್ವಾಮಿ. ಅಪ್ಪ, ನಿನ್ನನ್ನು ಆರಾಧಿಸ್ತೇವೆ, ನಿನ್ನನ್ನು ಸ್ತುತಿಸ್ತೇವೆ, ನಿನ್ನನ್ನು ಕೊಂಡಾಡುತ್ತೇವೆ ಅಪ್ಪ, ನಿನ್ನನ್ನು ಘನಪಡಿಸ್ತೇವೆ. ನೀನು ನಮ್ಮ ವಿಷಯದಲ್ಲಿ ಮಾಡಿದ ಯೋಜನೆಗಳಿಗಾಗಿ ನಿನಗೆ ಸ್ತೋತ್ರ ಸಲ್ಲಿಸ್ತೇವೆ. ಕರ್ತನೇ, ನಿರಾಶೆಯಿಂದ ಅಯ್ಯೋ ನನ್ನ ಜೀವನ ಹಾಳಾಯಿತು ಎಂಬುದಾಗಿ ಸ್ವಾಮಿ ಅನೇಕರು ಮನನೊಂದವರಾಗಿ ಈ ಕಾರ್ಯಕ್ರಮವನ್ನು ನೋಡುತ್ತಾ ಕೂತಿರ್ಬೋದು. ಅಪ್ಪ, ನೀನು ಮಾಡಿದ ಮಹೋಪಕಾರಗಳನ್ನು ಧ್ಯಾನಿಸಿ ನಾವು ಸ್ವಾಮಿ ಎಚ್ಚೆತ್ತು ಎದ್ದು ನಿನಗೋಸ್ಕರ ನಾವು ಜೀವಿಸುವಂತೆ ಸಹಾಯ ಮಾಡು ಕರ್ತನೇ. ಆರಂಭದಲ್ಲಿಯೇ ಸ್ವಾಮಿ ಅಂತ್ಯವನ್ನು ನೀನು ತೀರ್ಮಾನ ಮಾಡಿದ್ದೀರಜ್ಜ. ಅದನ್ನು ನೀನು ಯೇಸು ಕ್ರಿಸ್ತನ ಮೂಲಕ ನಮಗೆ ನಿರೀಕ್ಷೆಯನ್ನು ಮತ್ತು ನಮಗೆ ನಿತ್ಯ ಜೀವವನ್ನು ಒಂದು ಆಶೀರ್ವಾದವನ್ನು ನೀನು ಹಿಡಿದುಕೊಂಡು ನಮ್ಮನ್ನು ಆಶೀರ್ವದಿಸುತ್ತಾ ಬಂದಿದ್ದೀರಜ್ಜ. ಕರ್ತನೇ, ಈ ದಿವಸ ಈ ಕಾರ್ಯಕ್ರಮ ನೋಡುವ ಪ್ರತಿಯೊಬ್ಬೊಬ್ಬರನ್ನು ನೀನು ವಿಶೇಷವಾಗಿ ಆಶೀರ್ವದಿಸಿ ಅವರ ನಿರಾಶೆಯೆಲ್ಲ ತೆಗೆದುಹಾಕಿ ನಿನ್ನ ಇಷ್ಟಾರ್ಥ ಎಷ್ಟು ಅದ್ಭುತವೆಂಬುದಾಗಿ ತಿಳಿದು ಸ್ತೋತ್ರ ಹೇಳುವಂತೆ ಕೃಪೆ ನೀಡಬೇಕಾಗಿ ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ತಂದೆ, ಆಮೇನ್.